ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to the class. So ಇವತ್ತಿನ ದಿನ ಏನಪ್ಪ ಅಂದರೆ, ಸೊ ನಾವು TETಗೆ ಸಂಬಂಧಿಸಿದಂತೆ ಪ್ರಮುಖವಾದ ಮಾಹಿತಿಯನ್ನು ಇವತ್ತು ನೋಡ್ತಾ ಬರೋಣ. ಸೊ ನಾವು ಇವತ್ತಿಂದ ಏನು ಮಾಡೋಣ, TET 2025 notification ಯಾವಾಗಂತ ಭಾಳ ಜನರ ಪ್ರಶ್ನೆ ಇದಾಗಿರ್ತದೆ. ಸೊ TET notification 2025 so ಹೆಚ್ಚು ಕಡಿಮೆ ಪ್ರತಿ ವರ್ಷ ಆಗುವಂತೆ ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಿ ಏನಾಗುತ್ತೆ ನೋಟಿಫಿಕೇಷನ್ ಆಗುತ್ತೆ. ಸೊ ಎಕ್ಸಾಮ್ ಯಾವಾಗ ನಡೀತಪ್ಪ ಅಂದ್ರೆ ಜೂನ್ ತಿಂಗಳಲ್ಲಿ ಏನು ಮಾಡುತ್ತೆ ಎಕ್ಸಾಮ್ ನಡೆಸ್ತಾ ಬರ್ತಾರೆ. ಸೊ ಹೀಗಾಗಿ ನಮ್ಮ ಪ್ರಿಪ್ರೇಷನ್ ಏನು ಮಾಡಬೇಕು, ಸೊ ಭಾಳ ಸ್ಪೀಡ್ ಅಂದರೆ ಭಾಳ ಆಳವಾಗಿ ನಾವು ಏನು ಮಾಡಬೇಕು ಪ್ರಿಪ್ರೇಷನ್ ಮಾಡ್ತಾ ಬರ್ಬೇಕು. ಯಾಕಂದರೆ 2024ರ ಪ್ರಶ್ನೆ ಪತ್ರಿಕೆ ಸ್ವರೂಪ ಏನಾಗಿದೆ ಅಲ್ಲಿಂದ ಬದಲಾಗ್ತಾ ಬಂದಿದೆ. ಸೊ ಇವಾಗ ಯಾವಾಗಲೂ ಹೇಳಿಕೆ ರೂಪದಲ್ಲಿ ಏನಾಗ್ತಾಯಿದೆ ಪ್ರಶ್ನೆಗಳು ಬರ್ತಾಯಿದ್ದಾವೆ. ಹೇಳಿಕೆ ರೂಪದ ಪ್ರಶ್ನೆ ಬರೋದ್ರಿಂದ ನಾವು ಎಷ್ಟು ಪ್ರಿಪ್ರೇಷನ್ ಮಾಡಿದ್ರೂ ಕಡಿಮೆನೇ. ಸೊ ನಮ್ಮ ಗೋಲ್ ಏನಿರ್ಬೇಕು ಯಾವಾಗಲೂ ಗುರಿ, ಸೊ ಸ್ಕೋರನ್ನು ಜಾಸ್ತಿ ಮಾಡ್ತಾ ಹೋಗ್ಬೇಕು. ಸ್ಕೋರ್ ಜಾಸ್ತಿ ಆದಂಗೆಲ್ಲ ಏನಾಗುತ್ತೆ, ಸೊ ನಾಳೆ ನಮ್ಗೆ CETಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ನಾವು ಇವತ್ತಿನ ಏನು ನೋಡೋಣಪ್ಪ ಅಂದರೆ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ. ಸೊ ಕನ್ನಡದಲ್ಲಿ ಮಿನಿಮಮ್ ಎಷ್ಟು ಅಂಕ ಇರತ್ತೆ, ಸೊ 30ಕ್ಕೆ ಎಷ್ಟು ತಗೋಬೇಕಪ್ಪ ಅಂದ್ರೆ ನಾವು ಸೊ ಮಿನಿಮಮ್ 28, 25ರಿಂದ 28 ಸರಿಯಾದ ಆನ್ಸರ್ ಮಾಡ್ತಾ ಬಂದ್ರೆ ನಮಗೇನಾಗುತ್ತೆ ಸ್ಕೋರ್ ಆಟೋಮೆಟಿಕ್ ಜಾಸ್ತಿ ಆಗುತ್ತೆ. ಸೊ ಕೆಲವೊಬ್ರು ಏನು ಮಾಡ್ತಾಯಿದ್ರೆ ಇಂಗ್ಲೀಷ್ನಲ್ಲಿ ಏನಾಗುತ್ತೆ ತುಂಬಾ ಸ್ಕೋರ್ ಕಡಿಮೆ ಆಗ್ತಿರುತ್ತೆ. ಹಾಗಾಗಿ ಸೊ ಸೋಷಲ್ ಸೈನ್ಸ್ನವ್ರು ಉದಾಹರಣೆಗೆ ಸೋಷಲ್ ಸೈನ್ಸ್ ಐತಪ್ಪ ನಮ್ದು ಅಂದ್ರೆ, ಸೊ ಸೋಷಲ್ ಸೈನ್ಸು 60ಕ್ಕೆ ಮಿನಿಮಮ್ ಎಷ್ಟು ತಗೋಬೇಕು, 45ರಿಂದ ಸೊ 50 ಅಂಕದವರೆಗೆ ತೆಗಿತಾ ಬರಬೇಕು. ಸೊ ಕನ್ನಡ ಎಷ್ಟು ತೆಗಿಬೇಕು, ಮಿನಿಮಮ್ ಸೊ 27, 28 ತೆಗಿತಾ ಬರ್ಬೇಕು. ಸೊ ಹಾಗಾದರೆ ಏನಾಗುತ್ತೆ ಮಿನಿಮಮ್ 78 ಅಂಕದವರೆಗೆ ಏನಾಯಿತು, ಸೊ ಇವೆರಡು ಸಬ್ಜೆಕ್ಟ್ನಲ್ಲಿ ಬಂದ್ಬಿಡ್ತು. ಎವರೇಜಾಗಿ ಇಂಗ್ಲೀಷು ಸೈಕಾಲಜಿ ಸ್ವಲ್ಪ ಸ್ಕೋರು ಕಡಿಮೆ ಆದರೂ ಪರವಾಗಿಲ್ಲ, ನಿಮ್ದು ಏನಾಗುತ್ತೆ ಮಿನಿಮಮ್ ಸ್ಕೋರು ಎಷ್ಟಾಗುತ್ತೆ 90 ಅಬೋವ್ ಅಂದರೆ 100 ಕ್ರಾಸ್ ಮಾಡಲಿಕ್ಕೆ ತುಂಬಾ ಈಸಿ ಆಗುತ್ತೆ. ಸೊ ಹೀಗಾಗಿ ಸೊ ಈ ಕನ್ನಡ ವಿಷಯದಲ್ಲಿ ಇವತ್ತಿನ ಏನು ಮಾಡೋಣ, ಯಾವೆಲ್ಲ ಪುಸ್ತಕಗಳು ಓದಬೇಕು. ಸೊ ಹಳೆ ಪ್ರಶ್ನೆ ಪತ್ರಿಕೆಯಲ್ಲಿ ನಾವಿಲ್ಲಿ ನೋಡ್ತಾ ಹೋಗೋಣ ಏನೆಲ್ಲ ಪ್ರಶ್ನೆಗಳು ಒಳಗೊಂಡಿರ್ತವೆ, ಕನ್ನಡ ವಿಷಯದಲ್ಲಿ ಎಷ್ಟು ಪ್ರಶ್ನೆ ಇರ್ತವೆ, ಯಾವೆಲ್ಲ ಪ್ರಶ್ನೆಗಳು ಒಳಗೊಂಡಿರ್ತವೆ, ಸೊ ಗದ್ಯ ಭಾಗ ಎಷ್ಟು ಇರುತ್ತೆ, ಇದನ್ನೆಲ್ಲ ಡೀಟೇಲಾಗಿ ನೋಡ್ತಾ ಹೋಗೋಣ. ಸೊ ಅದಕ್ಕೆ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತೀನಿ. ಸೊ ಬನ್ನಿ ಪ್ರಶ್ನೆ ಪತ್ರಿಕೆ, ಹಳೆ ಪ್ರಶ್ನೆ ಪತ್ರಿಕೆ ನೋಡ್ತಾ ಹೋಗೋಣ. ಸೊ ಇಲ್ಲಿ ಏನು ಕೊಟ್ಟಿರ್ತಾರೆ, ಮೊದಲನೇದಾಗಿ ಎರಡು ಪಾರ್ಟ್ 1 ಅಂತ ಇರುತ್ತಲ್ಲ, ಇದು ನಿಮ್ಮ ಕನ್ನಡ ವಿಷಯ ಆಗಿರ್ತದೆ. ಪಾರ್ಟ್ 1 ಇರೋದು ಕನ್ನಡ ವಿಷಯ ಆಗಿರ್ತದೆ, ಭಾಷಾ ಪರೀಕ್ಷೆ ಇದಾಗಿರ್ತದೆ. ಸೊ ಇಲ್ಲಿ ಪ್ಯಾಸೇಜ್ ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟಿದ್ದಾರಪ್ಪ ಅಂದರೆ ಒಂದು ಪ್ಯಾಸೇಜ್ ಕೊಟ್ಟಿದ್ದಾರೆ ಇಲ್ಲಿ. ಅಂದರೆ ಮೊದಲ ಪ್ಯಾಸೇಜ್ನಲ್ಲಿ 1ರಿಂದ 8 ಪ್ರಶ್ನೆಗಳನ್ನ ಇದನ್ನು ನೋಡಿ ನೀವು ಆನ್ಸರ್ ಮಾಡ್ತಾ ಬರಬೇಕು. ಸೊ ಇದನ್ನೇನು ನಾವು ಮೊದಲೇ ಓದ್ಕೊಂಡು ಹೋಗ್ಬೇಕಂತೇನಿಲ್ಲ. ಸೊ ಪ್ಯಾಸೇಜ್ ಸೊ ಎಷ್ಟು ಅಂದರೆ ಇದರಲ್ಲಿ 8 ಅಂಕ ಕೊಟ್ಟಿದ್ದಾರೆ. ಈ ಪ್ಯಾಸೇಜಲ್ಲಿ 1ರಿಂದ 8 ಪ್ರಶ್ನೆವರೆಗೂ ಕೊಟ್ಟಿದ್ದಾರಲ್ಲ, ಸೊ ಅದನ್ನು ನಾವು ಇವತ್ತಿನ ದಿನ ಇಲ್ಲಿ ನೋಡ್ತಾ ಹೋಗೋಣ. ಈ ಪ್ಯಾಸೇಜನ್ನು ನೀವೇನು ಮಾಡಿ ಸರಿಯಾಗಿ ಗಮನವಿಟ್ಟು ಓದಬೇಕು. ಸೊ ಇದರಲ್ಲೇ ಏನು ಕೊಟ್ಟಿದ್ದಾರೆ, 8 ಪ್ರಶ್ನೆಯನ್ನು ಕೊಟ್ಟಿದ್ದಾರೆ, ನೀವು ನೋಡ್ತಾ ಬರ್ಬೇಕು. ಈಗ ಮೊದಲ ಪ್ರಶ್ನೆ ನಾ ಇದನ್ನು ಡಿಸ್ಕಸ್ ಮಾಡಲ್ಲ. ಸೊ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಬರತ್ತಂತ ಹೇಳ್ತಾ ಹೋಗ್ತೀನಿ. ಸೊ ನೀವು ಇದ್ರ ಮೇಲೆ ನೀವು ಪ್ರಿಪ್ರೇಷನ್ ಮಾಡ್ತಾ ಹೋಗ್ಬೇಕು. ಸೊ ಒಟ್ಟು 8 ಪ್ರಶ್ನೆಗಳು ಇಲ್ಲಿರ್ತಾವೆ.
7, 8. ಸೊ ಇದರಲ್ಲೇ ಏನು ಕೊಟ್ಟಿರ್ತಾರಪ್ಪ ಅಂದರೆ ಇದನ್ನು ಈಸಿಯಾಗಿ ಸೊ 4ರಿಂದ 5 ಪ್ರಶ್ನೆ ಏನು ಮಿನಿಮಮ್ ಎವರೇಜ್ ಎಷ್ಟು ಕೊಟ್ಟಿರ್ತಾರೆ, ಒಂದು 5ರಿಂದ 6 ಪ್ರಶ್ನೆ ಪ್ಯಾಸೇಜಲ್ಲಿ ಇರುತ್ತೆ. ಸೊ 2ರಿಂದ 3 ಪ್ರಶ್ನೆ ಏನಿರುತ್ತೆ ವ್ಯಾಕರಣ ಅಂಶಕ್ಕೆ ಕೂಡ ಸಂಬಂಧಿಸಿದ ಕೆಲವೊಂದು ಸಂದರ್ಭದಲ್ಲಿ. ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡು, ಕಿಸೆಯಿಂದ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯಗಳ ವಿಭಕ್ತಿ ಪ್ರತ್ಯಯ ಯಾವುದಂತ ಕೇಳಿದ್ದಾರೆ. ಸೊ ಕಿಸೆಯಿಂದ, ಸೊ ಇಲ್ಲಿ ಯಾವಾಗಲೂ ವಿಭಕ್ತಿ ಪ್ರತ್ಯಯ ನೋಡ್ಬೇಕಂದ್ರೆ ನೀವು ಕಿಸೆಯಿಂದ ಕೊಟ್ಟಿದ್ರಲ್ಲಿ ಇದರಲ್ಲಿ ಇಂದ ಸೇರಿಕೊಂಡಿದೆ. ಯಾವ್ದು ಸೇರಿದೆ? ಸೊ ಇಂದ ಸೇರಿಕೊಂಡಿದೆ. ಸೊ ಹೀಗಾಗಿ ಇದು ತೃತೀಯ ಇಂದ ಬರ್ತದೆ, ಪ್ರಥಮವು ದ್ವಿತೀಯನ್ನು ತೃತೀಯ ಇಂದ ಬರ್ತದೆ. ಹಾಗಾಗಿ ಇಲ್ಲಿ ಅವ್ರು ಕೇಳಿರೋದು ವಿಭಕ್ತಿ ಪ್ರತ್ಯಯ ಕೇಳಿದ್ದಾರೆ. ಸೊ ಇದ್ರಾಗ ಹಾಗಾದ್ರೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ತೃತೀಯ ಐತಲ್ಲ, ಸರಿಯಾದ ಉತ್ತರ ಆಗಿರ್ತದೆ. ಭಾಳ ಬೇಸಿಕ್ ಆಗಿರ್ತದೆ. ಈ ಬೇಸಿಕ್ ಇರೋದನ್ನು ನೀವೇನು ಮಾಡಬೇಕು, ಸೊ ಗ್ರಾಮರ್ನ ಸರಿಯಾಗಿ ನೋಡ್ತಾ ಬರ್ಬೇಕು. ಸೊ ಬೇಸಿಕ್ ಗ್ರಾಮರ್ 10th ಲೆವೆಲ್ಗೆ ನಿಮಗೆ ಬೇಸಿಕ್ ಗ್ರಾಮರ್ ಗೊತ್ತಿದ್ರೆ ಸಾಕು. ಸೊ ನಿಮ್ಮ ಕನ್ನಡ ಸಬ್ಜೆಕ್ಟ್ ಮಾಸ್ಟ್ರಿ ಪಡಿಬೇಕಂತೇನಿಲ್ಲ. ಸೊ ನೀವೇನು ಮಾಡಿರಿ, ಹೈಸ್ಕೂಲ್ ಬುಕ್ ಇರ್ತಕ್ಕಂಥ ಭಾಷಾಭ್ಯಾಸ, ಅಲ್ಲಿರ್ತಕ್ಕಂಥ ಭಾಷಾಭ್ಯಾಸನ ಸರಿಯಾಗಿ ನೋಡಿದರೆ ಇವೆಲ್ಲ ಕೊಟ್ಟಿರ್ತಾರೆ ಬೇಸಿಕ್ಕಾಗಿ. ನೆಕ್ಸ್ಟ್ ನೋಡಿರಿ, ಎರಡನೇ ಪ್ಯಾಸೇಜ್ ಕೊಟ್ಟಿದ್ರು. ಮತ್ತು ಅಲ್ಲಿ 1ರಿಂದ 8 ಕೊಟ್ಟಿದ್ರಿಲ್ಲ, 9ರಿಂದ 15ನೇ ಪ್ರಶ್ನೆವರೆಗೆ ಏನು ಮಾಡಿದ್ದಾರೆ ಕೊಟ್ಟಿದ್ದಾರೆ. ಇಲ್ಲ ಒಂದು ಗದ್ಯ ಕೊಟ್ಟಿರ್ತಾರೆ, ಒಂದು ಪದ್ಯ ಕೊಟ್ಟಿರ್ತಾರೆ. ಸೊ ಇಲ್ಲಿ ನೋಡಿರಿ, ಈಗ ಪದ್ಯ ಭಾಗವನ್ನು ಓದಬೇಕು. ಪದ್ಯ ಭಾಗ ನೋಡಿ 9ರಿಂದ 15 ಪ್ರಶ್ನೆವರೆಗೆ ನೀವು ಸೊ ಇದನ್ನು ಉತ್ತರ ಕೊಡ್ತಾ ಬರ್ಬೇಕು. ಇಲ್ಲೇ ಕೊಟ್ಟಿದ್ದಾರೆ ನೋಡಿರಿ, ಒಟ್ಟು 9ನೇ ಪ್ರಶ್ನೆಯಿಂದ 9 ಪ್ರಶ್ನೆಯಿಂದ 15ರವರೆಗೆ ಕೊಟ್ಟಿದ್ದಾರೆ. ಸೊ ಇಲ್ಲಿವರೆಗೆ ಕಂಪ್ಲೀಟ್ ಆಯ್ತಿದೆ, ಇಲ್ಲಿವರೆಗೆ ಕಂಪ್ಲೀಟ್ ಆಗ್ತಾ ಬಂತು. ಸೊ 15ನೇ ಪ್ರಶ್ನೆವರೆಗೂ ಗದ್ಯ ಭಾಗ ಸಂಬಂಧಿಸಿದಂತೆ ಆಯಿತು. ಪದ್ಯ ಭಾಗಕ್ಕೆ 9ರಿಂದ 15ಕ್ಕೆ ಸಂಬಂಧಿಸಿದಂತೆ 9ರಿಂದ 15 ಪ್ರಶ್ನೆಗಳನ್ನ ಏನು ಮಾಡಿದ್ದಾರೆ ಈ ಪದ್ಯ ಭಾಗದಲ್ಲಿ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ನೋಡಿರಿ, ಈ 17ನೇ ಪ್ರಶ್ನೆ ಇದೆ, ಇದು ಭಾಳ ಇಂಪಾರ್ಟೆಂಟ್. ಈ ನಂತರ ಇರ್ತಕ್ಕಂಥದ್ದು ಭಾಳ ಇಂಪಾರ್ಟೆಂಟ್. ಈ 17ನೇ ಪ್ರಶ್ನೆಯಿಂದ ಎಷ್ಟು ಒಟ್ಟು 30 ಪ್ರಶ್ನೆವರೆಗೆ ಏನಾಗಿದೆ, ಇದರಲ್ಲಿ ಬೋಧನಾಶಾಸ್ತ್ರನೂ ಕೂಡ ಇರ್ತದೆ. ಸೊ 17ರಿಂದ ಎಷ್ಟಿರುತ್ತೆ 30ನೇ ಪ್ರಶ್ನೆವರೆಗೂ ಬೋಧನಾಶಾಸ್ತ್ರ ಅಂದ್ರೆ ಪೆಡಗಾಗಿನೂ ಕೂಡ ಇರ್ತದೆ. ಇಲ್ಲಿ ಬೋಧನಾಶಾಸ್ತ್ರ ಪ್ಲಸ್ ಏನಿರ್ತೈತಪ್ಪ ಅಂದ್ರೆ ಗ್ರಾಮರ್ ಕೂಡ ಇರ್ತದೆ. ಇಲ್ಲಿ ಗ್ರಾಮರ್ ಅಂಶ ಸಂಬಂಧಿಸಿದಂತೆ ಕೂಡ ಇರ್ತದೆ. ಸೊ ಹೀಗಾಗಿ ಭಾರಿ ಇಂಪಾರ್ಟೆಂಟ್ ಏನಪ್ಪ, ಸೊ ನೀವು ಸರಿಯಾಗಿ ನೋಡ್ಬೇಕಾಗಿರೋದು ಬೋಧನಾಶಾಸ್ತ್ರ ಮತ್ತು ಗ್ರಾಮರ್. ಯಾಕಂದ್ರೆ ಪ್ಯಾಸೇಜ್ ಕೊಟ್ಟಿರ್ತಾರೆ ಎರಡು, ಒಂದು ಗದ್ಯ ಭಾಗ ಒಂದು ಪದ್ಯ ಭಾಗ ಕೊಟ್ಟಿರ್ತಾರೆ. ಸೊ 15 17 ಅಂಕ ಇದಾದರೆ, ಸೊ 16 ಅಂಕ ಆದರೆ, ಸೊ 17ರಿಂದ 30ರವರೆಗೆ ಸೊ ಏನಾಗಿದೆ ಪೆಡಗಾಗಿ ಮತ್ತು ಗ್ರಾಮರನ್ನು ಕೊಟ್ಟಿರ್ತಾರೆ. ಸೊ ಇದನ್ನು ಸರಿಯಾಗಿ ನೀವು ಇಲ್ಲಿ ಅಧ್ಯಯನ ಮಾಡೋದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇಲ್ಲಿ ನೋಡ್ರಿ, ಇಲ್ಲಿ ಇವೆಲ್ಲ ಪೆಡಗಾಗಿ. ಈ ಪೆಡಗಾಗಿ ಯಾವ ಬುಕ್ ಓದಬೇಕಪ್ಪ ಅಂದ್ರೆ ನೀವು ಅನಸೂಯ ಪರಿಗೆ ಅಂತ ಇದೆ. ಯಾವುದು? ಅನಸೂಯ ಪರಗಿ. ಸೊ ಈ ಬುಕ್ಕ ತುಂಬಾ ಹೆಲ್ಪ್ಫುಲ್ ಆದಂಥ ಬುಕ್ ಆಗಿರ್ತದೆ. ಈ ಬುಕ್ಕನ್ನು ಯಾವ ಥರ ಓದ್ಬೇಕಂದ್ರೆ ನೀವು ಚಾಪ್ಟರ್ ವೈಸು ಓದ್ರಿ. ಇದು ಬುಕ್ಕ ಸುಮಾರು 500ರಿಂದ ಎಷ್ಟು 600 ಪುಟ ಇದೆ, ಸುಮಾರು 600 ಪುಟ ತನಕ ಇದೆ. ಸೊ ಹೀಗಾಗಿ ಇದು ಭಾಳ ಟೈಮ್ ತೊಗೊಳುತ್ತೆ. ಸೊ ಇದರಲ್ಲಿ ಯಾವ್ದು ಇಂಪಾರ್ಟೆಂಟ್ ಆಗಿರುತ್ತೆ, ಇಂಪಾರ್ಟೆಂಟ್ ಟಾಪಿಕನ್ನು ಮಾತ್ರ ನೀವೇನು ಮಾಡೋದು ಕವರ್ ಮಾಡಿ ಓದ್ತಾ ಬರಬೇಕು. ಇದಕ್ಕೆ ಸೊ ನೀವು ಹಳೆ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ರಿ. ಹಳೆ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸಿದಾಗ ಪೆಡಗಾಗಿ ಯಾವ ಥರ ಕೇಳ್ತಾರಂತ ಗೊತ್ತಾಗುತ್ತೆ. ಹಳೆ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ರಿ ಅಂದಾಗ ಗೊತ್ತಾಗುತ್ತೆ. ನೆಕ್ಸ್ಟ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇವೆಲ್ಲ ಪೆಡಗಾಗಿ ಸಂಬಂಧಿಸಿದಂಥ ಪ್ರಶ್ನೆಗಳಾಗಿರ್ತವೆ ಇವು. ನೆಕ್ಸ್ಟ್ ಈಗ ಕ್ರಿಯಾ ಸಂಶೋಧನೆ, ಬೋಧನಾ ಯಶಸ್ವಿಯಾಗಿ ನಡೆಯಲು ನಿರೀಕ್ಷಿತ ಫಲ ಪಡೆಯಲು ಸಹಾಯಕವಾಗುವುದು ಯಾವುದಕ್ಕೆ ಸಹಾಯಕ ಆಗುತ್ತೆ ಅಂತ ಕೇಳ್ತಾ ಇದ್ದಾರೆ. ಸಹೃದಯಿಗಳ ಕಾವ್ಯ ರಚನೆ ಪ್ರೇರಣೆಯನ್ನು ಉಂಟು ಮಾಡುವುದು ಅಂತ ಕೇಳಿದ್ದಾರೆ. ಸೊ ನೆಕ್ಸ್ಟ್ ವ್ಯಾಕರಣ ಅಂಶಕ್ಕೆ ಸಂಬಂಧಿಸಿದಂತೆ ಕೂಡ ಕೇಳಿದ್ದಾರೆ. ಸೊ ವ್ಯಾಪಾರಿ, ಇವೆಲ್ಲ ಬೇಸಿಕ್ ಆಗಿರ್ತದೆ, ಬೇಸಿಕ್ ಆಗಿರ್ತಕ್ಕಂಥದ್ದು. ವ್ಯಾಪಾರಿ ಪದ ವಸ್ತುವಾಚಕ. ಸೊ ವಸ್ತುವಾಚಕದಲ್ಲಿ ನಿಮ್ಗೆ ಗೊತ್ತಿರುವ ಹಾಗೆ ಮೂರು ವಿಧಗಳಿದ್ದಾವೆ. ಸೊ ಒಂದನೇದ್ದು ರೂಢನಾಮ, ಎರಡನೇದ್ದು ಅಂಕಿತನಾಮ, ನೆಕ್ಸ್ಟ್ ಮೂರನೇದು ಯಾವುದಪ್ಪ ಅಂದ್ರೆ ಅನ್ವರ್ಥಕ ನಾಮ ಆಗಿರ್ತದೆ. ಸೊ ಅಂಕಿತ ಅನ್ವರ್ಥಕ ನಾಮ ಕೂಡ ಆಗಿರ್ತದೆ. ಸೊ ಒಟ್ಟು ಮೂರು. ಸೊ ಈ ಮೂರನ್ನು ಏನು ಮಾಡಿರಿ ಬೇಸಿಕ್ಕಾಗಿ ತಿಳ್ಕೊತಾ ಬನ್ನಿ. ಸೊ ಇದಕ್ಕೆ ಸಂಬಂಧಿಸಿದಂತೆ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಬೇಕಂದ್ರೆ ನಂತರ ಮುಂದಿನ ವಿಡಿಯೋದಲ್ಲಿ ನಾನು ಕ್ಲಾಸ್ ಮಾಡ್ತಾ ಬರ್ತೀನಿ. ಸೊ ಯಾರಾದರೂ ಇದ್ರ PDF ಬೇಕು ಅವಶ್ಯಕತೆ ಇರೋರು ಹೈಸ್ಕೂಲ್ ಬುಕ್ ಅಂದ್ರೆ ಹಳೆಯ ಪ್ರಶ್ನೆ ಪತ್ರಿಕೆ ಒಳಗೊಂಡಂಗೆ ನೋಡ್ತಾ ಬನ್ನಿ. ಭಾಳ ಎಲ್ಲಿದ್ದ ರಿಪೀಟ್ ಆಗ್ಯದವು ಅಂದರೆ ಹೈಸ್ಕೂಲ್ ಬುಕ್ಕದನ್ನು ಕಂಪ್ಲೀಟಾಗಿ ರಿಪೀಟ್ ಆಗಿದ್ದಾವೆ. ಸೊ ಹಾಗಾಗಿ ಭಾಷಾಭ್ಯಾಸ ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ. ಸೊ ವ್ಯಾಪಾರಿ ಇದು ಏನಪ್ಪ ಅಂದರೆ ಈ ಪದವು ವಸ್ತುವಾಚಕ. ಯಾವುದಲ್ಲೈತಿ? ರೂಢನಾಮ, ಅಂಕಿತನಾಮ, ಅನ್ವರ್ಥಕ ನಾಮ. ಸೊ ವ್ಯಾಪಾರಿಗೆ ಇನ್ನೊಂದು ಹೆಸರು ಇರುತ್ತೆ. ಸೊ ಇದನ್ನು ಅನ್ವರ್ಥಕವಾಗಿ ಕರೀತಾರೆ. ಇದನ್ನು ವ್ಯಾಪಾರಿಗೆ ಅವನ ಹೆಸರು ಕೂಡ ಇದ್ದರೆ ಅವನು ವ್ಯವಹಾರ ಮಾಡೋ ದೃಷ್ಟಿಯಿಂದ ಕರೆದಿರ್ತಾರೆ. ಹಾಗಾಗಿ ಇದು ಅನ್ವರ್ಥಕ ನಾಮ ಆಗಿರ್ತೈತಿ. ಸೊ ಅಂಕಿತ ನಾಮ ಅಂದರೆ ಏನಾಗಿರ್ತೈತಿ? ಇಟ್ಟಂಥ ಹೆಸರು ಗುರುತಿಗಾಗಿ ಮತ್ತು ವ್ಯವಹರಿಸಲು, ಅಂದ್ರೆ ವ್ಯವಹಾರದ ದೃಷ್ಟಿಕೋನದಿಂದ ಇಟ್ಟಿರ್ತಾರೆ. ಸೊ ಇವನನ್ನು ಗುರುತಿಸಲು ಇಟ್ಟಂಥ ಹೆಸರು ಏನಿರ್ತಾವಲ್ಲ, ಸೊ ಅವೆಲ್ಲ ಏನಾಗಿರ್ತವೆ? ಅಂಕಿತ ನಾಮ ಆಗಿರ್ತವೆ. ಸೊ ಉದಾಹರಣೆಗೆ ನಮ್ಗಳ ಹೆಸರಾಗಿರ್ಬೋದು, ನಮ್ಮ ತಂದೆ ತಾಯಿ ಹೆಸರಾಗಿರ್ಬೋದು, ಸೊ ಯಾವುದೋ ಒಂದು ಸ್ಥಳದ ಹೆಸರಾಗಿರ್ಬೋದು, ವಸ್ತು, ವ್ಯಕ್ತಿ, ಸ್ಥಳದಲ್ಲ ಸ್ಥಳಕ್ಕೆ ಸಂಬಂಧಿಸಿದಂತೆ ಏನಾಗಿರ್ತಾರೆ ಇಟ್ಟಂಥ ಹೆಸರೆಲ್ಲ ಅಂಕಿತ ನಾಮ ಆಗಿರ್ತವೆ. ಸೊ ಅನ್ವರ್ಥಕ ನಾಮ ಅಂದ್ರೆ ವೃತ್ತಿಗೆ ಅನುಸಾರವಾಗಿ ಅಥವಾ ಅರ್ಥಕ್ಕೆ ಅನುಸಾರವಾಗಿ ಇಟ್ಟಂಥ ಹೆಸರು. ಇದು ಕೂಡ ಭಾಳ ಸಲ ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆ. ನೆಕ್ಸ್ಟ್ ನೋಡಿ, ರೂಢನಾಮ ಅಂದ್ರೆ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ರೂಢಿಯಿಂದ ಬಂದ ಪದಗಳನ್ನೆಲ್ಲ ಏನಂತಾರೆ? ರೂಢನಾಮ ಅಂತ ಕರಿತಾ ಬರ್ತಾರೆ. ಸೊ ಉದಾಹರಣೆಗೆ ಪರ್ವತ ಅಂತ ಕರಿಬೋದು. ಸೊ ಪರ್ವತ ಬಿಟ್ಟರೆ ಏನು ಕರಿಬೋದು? ಮನುಷ್ಯ ಅನ್ನೋದು ಕೂಡ ಒಂದು ರೂಢನಾಮ ಆಗಿರ್ತದೆ. ಪರ್ವತ, ಮನುಷ್ಯ ಇವೆಲ್ಲ ರೂಢನಾಮಕ್ಕೆ ಉದಾಹರಣೆ ಆಗಿರ್ತದೆ. ಸೊ ನದಿ ಕೂಡ ಒಂದು ರೂಢನಾಮಕ್ಕೆ ಉದಾಹರಣೆ ಆಗಿರ್ತವೆ. ಇದೇ ನದಿಗೆ ನಾವೇನಾದರೂ ಕಾವೇರಿ ನದಿ ಅಂತ ಕರೆದ್ರೆ ಇದೇನಾಗುತ್ತೆ? ಸೊ ಅಂಕಿತ ನಾಮ ಆಗುತ್ತೆ. ಸೊ ಹೀಗಾಗಿ ಇದ್ರ ಬಗ್ಗೆ ಬೇಸಿಕ್ಕಾಗಿ ಕ್ಲಾಸ್ ಮಾಡ್ತಾ ಬರ್ತೀನಿ ಮುಂದಿನ ದಿನಗಳಲ್ಲಿ. ಸೊ ನೆಕ್ಸ್ಟ್ ನೋಡ್ರಿ, ಕಂದ ಪದದಲ್ಲಿ ಬರೋ ಒಟ್ಟು ಮಾತ್ರೆಗಳ ಸಂಖ್ಯೆ ಅಂತ ಕೇಳಿದ್ದಾರೆ. ಸೊ ಇದು ಕೂಡ ಬೇಸಿಕ್ಕಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಪ್ರಸಾದ, ಹಸಾದ ಇವೆಲ್ಲ ಇದ್ರ ಬಗ್ಗೆ ನೋಡ್ತಾ ಬನ್ನಿ, ಬೇಸಿಕ್ಕಾಗಿರ್ತವೆ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ.
ಸೊ ಇದು ಯಾವಾಗಲೂ ದೃಷ್ಟಾಂತ. ಈ ಥರ ಹೇಳಿಕೆ ರೂಪದಲ್ಲಿ ಅಂದರೆ ಗಾದೆ ಮಾತು ರೂಪದಲ್ಲಿ ಬಂದು ಅಂದ್ರೆ ಇದು ಏನಾಗಿರ್ತದೆ, ದೃಷ್ಟಾಂತ ಅಲಂಕಾರ ಈ ಥರ ಆಗಿರ್ತವೆ. ನೆಕ್ಸ್ಟ್ ಭಾಳ ಒಂದು 7ರಿಂದ 8 ಪ್ರಶ್ನೆ ಬರೋ ಸಾಧ್ಯತೆ ಇರ್ತೈತಿ. ಗ್ರಾಮರ್ ಭಾಳ ಬರುತ್ತೇನ್ರಿ ಸರ್ ಅಂದ್ರೆ ಇಲ್ಲ, 7ರಿಂದ 8 ಪ್ರಶ್ನೆ ಏನಾಗಿರ್ತದೆ ಗ್ರಾಮರ್ಗೆ ಸಂಬಂಧಿಸಿದ ಹಂಗಿರ್ತವೆ. ಸೊ ಉಳಿದಿರೋ ಎಷ್ಟು ಗದ್ಯ ಮತ್ತು ಪದ್ಯ ಭಾಗಕ್ಕೆ ಸಂಬಂಧಿಸಿದಂತೆ ಒಂದು 15 ಕ್ವಶನ್ ಇಟ್ಕೊರಿ. ಸೊ ಈ ಥರ ಡಿವೈಡ್ ಮಾಡಿ ಓದ್ತಾ ಬನ್ನಿ, ಯಾವ್ದು ಎಷ್ಟು ಅಂತ ನಿಮಗೆ ಬೇಸಿಕ್ಕಾಗಿ ಐಡಿಯಾ ಬರುತ್ತೆ. ನೆಕ್ಸ್ಟ್ 30ನೇ ಪ್ರಶ್ನೆ ಏನಿದೆ, ಮಾಡನು ಪದದಲ್ಲಿರುವ ಕ್ರಿಯಾರ್ಥಕ ರೂಪ ಅಂತ ಕೇಳಿದ್ದಾರೆ. ಸೊ ಮಾಡನು ಇದು ಏನು ಹೇಳುತ್ತೆ ಇದು? ಸೊ ಇದು ವಿದ್ಯಾರ್ಥಕನೂ ಅಲ್ಲ, ಸಂಭವನಾರ್ಥಕನೂ ಕೂಡ ಅಲ್ಲ, ಅವಧಾರಣಾರ್ಥಕ ಕೂಡ ಅಲ್ಲ. ಸೊ ಇದು ಏನಾಗಿರ್ತೈತಿ, ನಿಷೇಧಾರ್ಥಕ ಆಗಿರ್ತದೆ. ಅಂದ್ರೆ ಒಂದು ಕೆಲಸ ಮಾಡಂಗಿಲ್ಲ ಅಂತ ಹೇಳುತ್ತೆ. ಸೊ ಹಾಗಾಗಿ ಇಲ್ಲ ಎಂಬುದನ್ನು ಸೂಚಿಸುವುದೆಲ್ಲ ನಿಷೇಧಾರ್ಥಕಗಳಾಗಿರ್ತವೆ. ಇದ್ರ ಬಗ್ಗೆ ಗೊತ್ತಿರಲಿ ನಿಮ್ಗೆ. ವಿದ್ಯಾರ್ಥಕದ ಬಗ್ಗೆ ಗೊತ್ತಿರೋ ಆಶೀರ್ವಾದ, ಆಜ್ಞೆ, ಸೊ ಇವೆಲ್ಲ ಏನಾಗಿರ್ತೈತೆ ವಿದ್ಯಾರ್ಥಕಕ್ಕೆ ಸಂಬಂಧಿಸಿರುತ್ತೆ. ಸಂಭವನಾರ್ಥಕ ಅಂದ್ರೆ ಮುಂದೆ ನಡೆಯಬಹುದಾದ ಅಥವಾ ಇರುವುದನ್ನು ಸೂಚಿಸುವುದು, ಮುಂದೆ ನಡೆಯುವುದನ್ನು ಸೂಚಿಸುವುದೆಲ್ಲ ಸಂಭವನಾರ್ಥಕಕ್ಕೆ ಸೊ ಉದಾಹರಣೆ ಆಗುತ್ತೆ. ಈ ಥರ ಬೇಸಿಕ್ಕಾಗಿ ನೀವು ಓದ್ತಾ ಬನ್ನಿ. ಸೊ ಯಾವುದೇ ಕೂಡ ಇದು ಭಯ ಇರೋಂಗಿಲ್ಲ. ಸೊ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಸೊ ಈ ಬುಕ್ಕ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಬುಕ್ಕು ಇದಾಗಿರ್ತದೆ. ಸೊ ಯಾವುದಪ್ಪ ಅಂದರೆ ಕನ್ನಡ ವ್ಯಾಕರಣ ದರ್ಪಣ, ಕನ್ನಡ ವ್ಯಾಕರಣ ದರ್ಪಣ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪುಸ್ತಕ ಇದಾಗಿರ್ತದೆ. ಸೊ ನೀವು SD FDA ಕೂಡ ಓದ್ಬೇಕಾದ್ರೆ ಇದು ತುಂಬಾ ಹೆಲ್ಪ್ ಆಗಿರ್ತಕ್ಕಂಥ ಬುಕ್ಕ ಇದಾಗಿರ್ತದೆ. ಸೊ ಇದು ಎಲ್ಲಿದ್ದ ಪ್ರಕಟಣೆ ಆಗುತ್ತೆ ಅಂದ್ರೆ ಕನ್ನಡ ಸಾಹಿತ್ಯ ಪರಿಷತ್ನವರು ಪ್ರಕಟಣೆ ಮಾಡಿರ್ತಾರೆ. ಇದು ಎಲ್ಲ ಕಡೆ PDF ಕೂಡ ಸಿಗ್ತದೆ. ಸಾಧ್ಯವಾದ್ರೆ ಈ PDFನ್ನು ಡೌನ್ಲೋಡ್ ಮಾಡ್ಕೊಂಬಿಟ್ಟು ನೀವು ಓದಿದರೆ ಸೊ ಅನೇಕ ಉದಾಹರಣೆಗಳು ಕೂಡ ಇಲ್ಲಿ ಇದೇ ಬುಕ್ಕದಿಂದ ಬಂದಿರ್ತವೆ. ಸೊ ಹಾಗಾಗಿ ಇದನ್ನು ಓದ್ತಾ ಬನ್ನಿ. ಸೊ ಇಷ್ಟೆಲ್ಲ ಏನಾಗಿರ್ತದೆ ಬುಕ್ಕು ಮತ್ತು ಹಾಗೆ ಪ್ರಶ್ನೆ ಪತ್ರಿಕೆ ಯಾವ ಯಾವ ಥರ ಇರ್ತಾವಂತ ಇಲ್ಲಿ ನೋಡ್ತಾ ಬಂದ್ರಿ. ಸೊ ಕನ್ನಡ ಈ ಥರ ಸರಿಯಾಗಿ ನೀವು ಓದ್ತಾ ಬಂದ್ರಂದ್ರೆ ಸೊ ಮಿನಿಮಮ್ 30ಕ್ಕೆ ಎಷ್ಟು ತೆಗಿಬೋದು, 28 ಅಂಕವನ್ನು ಕೂಡ ತೆಗಿತಾ ಬರ್ಬೋದು. ಸೊ ಅದಕ್ಕೆ ಬೇಸಿಕ್ ಬುಕ್ ಇನ್ನೊಂದು ಸಲ ಬೇಕಾದರೆ ಹೇಳ್ತೀನಿ, ಕನ್ನಡ ಸಾಹಿತ್ಯ ದರ್ಪಣ. ಕನ್ನಡ ಸಾಹಿತ್ಯ ದರ್ಪಣ ಇದು ಗ್ರಾಮರ್ಗೆ ಸಂಬಂಧಿಸಿದಂತೆ, ಅಥವಾ ಇದಕ್ಕೆ ಓದೋಕ್ಕಾಗಿಲ್ಲ ಅನ್ನೋರು ಸೊ 6ರಿಂದ 10ನೇ ತರಗತಿಯ ಪ್ರಶ್ನೆ ಇದು ಭಾಷಾಭ್ಯಾಸ ಸಂಬಂಧಿಸಿದಂತೆ ಭಾಷಾಭ್ಯಾಸವನ್ನು ಏನು ಮಾಡಿರಿ ಓದ್ತಾ ಬನ್ನಿ. ಸೊ ಇದ್ರ PDF ಬೇಕನ್ನೋರು ನಮ್ಮ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಆ PDF ಕೂಡ ನಾವು ಏನು ಮಾಡ್ತೀವಿ ಫ್ರೀಯಾಗಿ ನೀವು ಪಡೆದು ಓದ್ತಾ ಬರ್ಬೋದು. ಸೊ 6ರಿಂದ 10ನೇ ತರಗತಿಯಲ್ಲಿ ಇರ್ತಕ್ಕಂಥ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ 6ರಿಂದ 10ನೇ ತರಗತಿ ಇರ್ತಕ್ಕಂಥ ಕಂಪ್ಲೀಟಾಗಿ ಭಾಷಾಭ್ಯಾಸ ಒಂದು ಸೈಡ್ PDF ಇದೆ. ಆ PDFನ ಟೆಲಿಗ್ರಾಮಲ್ಲಿ ಲಿಂಕ್ ಹಾಕಿರ್ತೀನಿ. ಆ ಲಿಂಕ್ ಮುಖಾಂತರ ಏನು ಮಾಡಿ ನೋಡ್ತಾ ಬನ್ನಿ. ಏನಿರುತ್ತೆ ಟೆಲಿಗ್ರಾಮ್ ಲಿಂಕ್ ಅದು Sahamata Kalike ಅಂತ ಇದೆ. Sahamata Kalike ಅಂತ ಚಾಲನ್ ಇದೆ, Sahamata Kalike. ಈ ಚಾಲನ್ಗೆ ಏನು ಮಾಡಿರಿ, ಸೊ ಭೇಟಿ ಕೊಟ್ಟು ಆ PDFನ್ನು ಉಚಿತವಾಗಿ ಪಡೆದು ನೀವು ಅಭ್ಯಾಸ ಮಾಡ್ತಾ ಬರ್ಬೋದು.
ಸೊ ಅದು ಬಿಟ್ಟು ಇನ್ನೊಂದು ಪೆಡಗಾಗಿಗೆ ಅನಸೂಯ ಪರಗಿ ಹೇಳಿದ್ದೀನಿ. ಅಥವಾ ನಿಮ್ಗೆ ಯಾವುದಾದ್ರೂ ಒಂದು ಬುಕ್ ಇದ್ದರೆ ಸೊ ಅದನ್ನು ರೆಫರೆನ್ಸ್ ಆಗಿ ತೊಗೊಂಡ್ಬಿಟ್ಟು ಓದಿ. ಅನಸೂಯ ಪರಗಿ ಬುಕ್ಕು ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ, ರೆಫರೆನ್ಸ್ ಬುಕ್ ಆಗಿರ್ತದೆ. ಸ್ವಲ್ಪ ಡೆಪ್ತ್ ಇದೆ, ನಿಮಗೆ ಇಂಪಾರ್ಟೆಂಟ್ ಆಗಿರೋದನ್ನು ನೀವು ಮಾತ್ರ ಸರಿಯಾಗಿ ನೋಟ್ಸ್ ಮಾಡಿಬಿಟ್ಟು ಓದ್ರಿ. ಸೊ ಯಾವುದೇ ಕಾರಣಕ್ಕೂ ಮಿಸ್ ಆಗಲ್ಲ. ಸೊ ಈಗ ಸ್ಕೋರ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗಿರ್ತದೆ. ಹಾಗಾಗಿ ಡೆಪ್ತಾಗಿ ಕ್ವಶನ್ ಬರ್ತಾಯಿದ್ವಿ. ಹಾಗೆ ನಿಮ್ಗೆ ಕನ್ನಡ, ಇಂಗ್ಲೀಷು, ಸೈಕಾಲಜಿ ಸಂಬಂಧಿಸಿದಂಗೆ ಸ್ಕೋರ್ ಮಾಡ್ತಾ ಬರ್ಬೇಕು ನೀವು. ಅಂದಾಗ ಏನಾಗುತ್ತೆ, ನಿಮ್ಮದು ಮಾಡ್ಬೋದು 110 ಅದಕ್ಕಿಂತ ಹೆಚ್ಚಿಗೆ ಕೂಡ ಮಾಡ್ಬೋದು. ಈ ಮಾಹಿತಿ ತುಂಬಾ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಸೊ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಸೊ ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.